ಮಹಾದಾಸೋಹದ ಪರಂಪರೆಗೆ ಬಹುದೊಡ್ಡ ಬೆಳಕನ್ನು ಚೆಲ್ಲಿರುವಂತಹ ಮಹಾದಾಸೋಹಿ ಮಹಾಮಹಿಮ ಶರಣ ಬಸವೇಶ್ವರರ ಪರಮ ಪವಿತ್ರವಾಗಿರುವಂತಹ ಚೈತನ್ಯಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅಖಿಲ ಭಾರತ ಶಿವಾನುಭವ ಮಂಟಪದ ಈ ಪುಣ್ಯ ಪರಿಸರದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ತ್ರಿಕಾಲ ಪೂಜಾರ್ಚನೆ, ಪ್ರಸಾದ ಅರ್ಪಣೆ ಜೊತೆಗೆ ಶಿವಾನುಭವದ ಈ ಭವ್ಯ ಪರಂಪರೆಯನ್ನ ಸಾಗಿಸುತ್ತಾ ಬಂದಿರುವಂತಹ ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ದಾಸೋಹ ಮಹಾಮಠದ ಮಹಾಮನೆಯ ಮಹಾತಾಯಿಯಾಗಿರುವಂತಹ ಪೂಜ್ಯ ಮಾತೆ ಡಾಕ್ಟರ್ ದಾಕ್ಷಾಯಿಣಿ ಎಸ್ ಅಪ್ಪ ಅವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮಹಾದಾಸೋಹ ಪರಂಪರೆಯ ಒಂಬತ್ತನೆಯ ವಿನೂತನ ಪೀಠಾಧಿಪತಿಗಳಾಗಿರುವಂತಹ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದ ಎಲ್ಲ ಸಂಘಟಕರಲ್ಲಿ ನಮ್ಮೊಂದಿಗೆ ಒಂದು ತಿಂಗಳುಗಳ ಕಾಲ ಸಂಗೀತದ ಸೇವೆಯನ್ನ ಸಲ್ಲಿಸುವುದರ ಜೊತೆಗೆ ಶರಣಬಸವೇಶ್ವರರ ಲೀಲಾಮೃತ ಪುರಾಣವನ್ನ ಪಾರಾಯಣ ಮಾಡಲಿರುವಂತಹ ನಮ್ಮ ನಾಡಿನ ಹೆಸರಾಂತ ಗಾಯಕರಾದ ವೀರೇಶ್ ಕುಮಾರ್ ಮಳಲಿಯವರೇ, ಅಪರೂಪದ ತಬಲಾವಾದಕರಾಗಿರುವಂತಹ ಬಸವರಾಜ ಬನ್ನಿನವರವರೇ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಈ ವಿಚಾರವನ್ನು ಒಳಗೊಂಡು ಮಾಸ ಪರ್ಯಂತರ ತಮ್ಮ ಅನುಭವದ ಚಿಂತನೆಗಳನ್ನ ಉಪನ್ಯಾಸ ಮಾಲಿಕೆಯಲ್ಲಿ ನೀಡಲಿರುವಂತಹ ಎಲ್ಲ ಅನುಭಾವಿಗಳೇ, ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಆಸ್ಥೆಯಿಂದ ಪಾಲ್ಗೊಂಡಿರುವಂತಹ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಬಹಳ ಅಪರೂಪವಾಗಿರುವಂತಹ ಈ ಪುಣ್ಯ ಪ್ರಸಂಗದಲ್ಲಿ ಪಾಲ್ಗೊಂಡಿರುವ ಎಲ್ಲ ಶರಣ ಸತ್ಪುತ್ರ ಬಳಗವೇ, ತಾಯಂದಿರ ಬಳಗವೇ, ಯುವ ಬಳಗವೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂತಹ ಶರಣು ಶರಣಾರ್ಥಿಗಳು. ಶ್ರಾವಣ ಪಂಚಾಂಗದ ಪ್ರಕಾರ ನಾಳೆಯಿಂದ ಪ್ರಾರಂಭ. ಇಂದು ಆಷಾಢ ಮಾಸದ ಕೊನೆಯ ದಿನ. ಶರಣರ ಪರಂಪರೆ ಬಹಳ ವಿಶೇಷವಾಗಿರುವಂತಹ ಪರಂಪರೆ. ಬಹಳ ವರ್ಷಗಳಿಂದ ಈ ಅಮಾವಾಸ್ಯೆಯಂದೇ ಈ ಕಾರ್ಯಕ್ರಮವನ್ನು ಆರಂಭ ಮಾಡಿ ಕೊನೆಗೆ ಅಮಾವಾಸ್ಯೆಗೇ ಮುಕ್ತಾಯ ಮಾಡುವಂತ ಒಂದು ಸತ್ ಸಂಪ್ರದಾಯ ಇಲ್ಲಿ ನಡೆದುಕೊಂಡು ಬಂದಿರುವುದರಿಂದ ಇವತ್ತೇ ನಾವು ನೀವೆಲ್ಲ ಶರಣರ ಈ ಪರಮ ಪವಿತ್ರವಾಗಿರುವಂತಹ ಸ್ಥಾನದಲ್ಲಿ ಶ್ರಾವಣ ಮಾಸದ ಶುಭಾರಂಭವನ್ನು ಮಾಡ್ತಾ ಇದ್ದೇವೆ. ಶರಣರಿಗೆ ನಿತ್ಯವೂ ಶ್ರಾವಣವೇ, ಶರಣರಿಗೆ ನಿತ್ಯವೂ ಶಿವರಾತ್ರಿಯೇ. ಹಾಗಾಗಿ ಆ ಶರಣ ಸಂಸ್ಕೃತಿಯನ್ನು ಒಪ್ಪಿರುವಂತಹ ಈ ಪರಂಪರೆ ಶ್ರಾವಣವನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಶ್ರದ್ಧಾಭಕ್ತಿಯಿಂದ ಆರಂಭ ಮಾಡುವುದರ ಮೂಲಕ ಒಂದು ತಿಂಗಳ ಪರ್ಯಂತ, ಒಂದು ಮಾಸ ಶರಣರ ಚರಿತ್ರೆಯನ್ನು ಕೇಳುವಂತ, ಶರಣನ ಲೀಲೆಗಳನ್ನು ಕೇಳುವಂತ, ಶರಣನ ಪವಾಡಗಳನ್ನು ಕೇಳುವಂತ, ಶರಣನ ಬದುಕು, ಆದರ್ಶ, ಕಾಯಕ, ದಾಸೋಹ ಎಲ್ಲರನ್ನ ಶ್ರವಣ ಮಾಡುವಂತ ಒಂದು ಅಪರೂಪದ ಸುಯೋಗ ಅದು ನಮಗೂ ನಿಮಗೂ ಸಿಕ್ಕಿರುವಂತ. ಕಳೆದ ವರ್ಷ ಕಲಬುರಗಿಯ ಅನುಭವ ಮಂಟಪದಲ್ಲಿ ಆಷಾಢ ಮಾಸದ ಪ್ರವಚನಕ್ಕಾಗಿ ನಾನು ಬಂದಿರುವಾಗ ಒಂದು ದಿನ ಅಪ್ಪ ಅವರನ್ನ ಅವ್ವ ಅವರನ್ನ ಭೇಟಿಯಾಗಲಿಕ್ಕೆ ಬಂದಿರುವ ಪ್ರಸಂಗದಲ್ಲಿ ಪೂಜ್ಯ ತಾಯಿಯವರು ನಮಗೆ ಪ್ರಸಾದವನ್ನು ಮಾಡಿಸಿ ನಾವು ತೆರಳುವಾಗ ನಮ್ಮನ್ನು ಗೌರವಿಸಿ ಒಂದು ಮಾತನ್ನ ಅರ್ಪಣೆ ಮಾಡಿದರು. ಆ ಮಾತನ್ನ ಇಲ್ಲಿ ನೆನಪು ಮಾಡಿಕೊಳ್ಳುವುದರ ಮೂಲಕ ಈ ವರ್ಷದ ಪ್ರವಚನವನ್ನು ನಾನು ಆರಂಭ ಮಾಡ್ತೇನೆ. ನಮ್ಮ ಆನಂದ್ ಸರ್ ನಮ್ಮ ಜೊತೆಗಿದ್ರು. ಅವ್ವ ಅವರು ಕಳೆದ ಆಷಾಢಕ್ಕೆ ನಾನಿಲ್ಲಿ ಪ್ರವಚನಕ್ಕೆ ಬಂದಾಗ ನಮ್ಮಲ್ಲಿಯೂ ಕೂಡ ಶ್ರಾವಣ ಮಾಸದಲ್ಲಿ ತಮ್ಮ ನುಡಿ ಸೇವೆ ಆಗಬೇಕು ಅಂತ ಹೇಳಿ ತಾಯಿಯವರು ಅಪ್ಪಣೆ ಮಾಡಿದರು. ಆದರೆ ನಾನು ಹೇಳಿದೆ, ಇಲ್ಲ ತಾಯಿ, ಈ ಶ್ರಾವಣ ವಿಜಯಪುರದ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಆಮಂತ್ರಣ ಆಗಿರೋದ್ರಿಂದ ನಾನು ಕಲಬುರಗಿಯಿಂದ ನೇರವಾಗಿ ವಿಜಯಪುರದ ಸಿದ್ದೇಶ್ವರ ಸಂಸ್ಥೆಗೆ ಪ್ರವಚನಕ್ಕಾಗಿ ಹೊರಟಿದ್ದೇನೆ, ಈ ಬಾರಿ ಆಗೋದಿಲ್ಲ ಅಂದಾಗ ಅವ್ವ ಅವರು ಒಂದು ವರ್ಷದ ಮುಂಚಿತವಾದ ಆಮಂತ್ರಣವನ್ನ ಬಹಳ ಪ್ರೀತಿಯಿಂದ, ಈ ವರ್ಷ ಆಗಲಿಲ್ಲ ಅಂದ್ರೂ ಅಡ್ಡಿ ಇಲ್ಲ, ಮುಂದಿನ ವರ್ಷ ತಾವು ಪ್ರವಚನಕ್ಕೆ ಬರಬೇಕು ಅಂತ ಹೇಳಿ ತಾಯಿಯವರ ಅಪ್ಪಣೆ ಕೊಟ್ಟರು. ಅವರ ಪ್ರೀತಿಯ ಕರುಣೆಯ ತಾಯಿತನದ ಆ ಮಾತನ್ನ ಅತ್ಯಂತ ಪ್ರೀತಿಯಿಂದ ಸ್ವೀಕಾರ ಮಾಡಿ ನಾನು ತೆರಳಿದೆ. ಕಳೆದ ಮೂರ್ನಾಲ್ಕು ತಿಂಗಳುಗಳ ಹಿಂದೆ ನಿರಂತರ ಸಂಪರ್ಕದಲ್ಲಿರುವಂತಹ ಆನಂದ್ ಸರ್ ಅವರು ಅವ್ವ ಅವ್ರು ಹೇಳಿದ್ರು ಅವರಿಗೆ, ನೋಡ್ರಿ ಅಪ್ಪ ಅವ್ರಿಗೆ ಹೇಳ್ಬಿಟ್ಟಿವಿ ವರ್ಷದ ಮೊದಲೇ ನಾಲ್ಕಾರು ತಿಂಗಳಿರುವಾಗ ನೀವೇ ನಮಗೆ ನೆನಪು ಮಾಡಬೇಕು ಅಂತ ಇವ್ರಿಗೆ ಹೇಳಿದ್ರು. ಇವರು ತಾಯಿಯವರಿಗೆ ನೆನಪು ಮಾಡಿಕೊಟ್ಟಾಗ ಸ್ವತಃ ತಾಯಿಯವರು ಜಂಗಮವಾಣಿಯ ಮೂಲಕ ನನ್ನ ಜೊತೆ ಮಾತಾಡಿ ಈ ವರ್ಷದ ಶ್ರಾವಣ ಮಾಸದ ಒಂದು ತಿಂಗಳ ಪ್ರವಚನ ಅದು ತಮ್ಮಿಂದ ಸಾಗಬೇಕು. ಶರಣ ಬಸವೇಶ್ವರರ ಲೀಲಾಮೃತವನ್ನ ತಾವು ಆನಂದವಾಗಿ ನಮ್ಮ ಭಕ್ತಸ್ತೋಮಕ್ಕೆ ನೀಡಬೇಕು ಅಂತ ತಿಳ್ಕೊಂಡು ತಾಯಿಯವರು ಕೇಳಿಕೊಂಡಾಗ ಆ ಪ್ರೀತಿಯ ಆಮಂತ್ರಣವನ್ನ ಒಪ್ಪಿರುವಂತ ನಾನು ಇವತ್ತು ಈ ಪರಮ ಪವಿತ್ರವಾಗಿರುವಂತ ಕಲ್ಯಾಣದ ಹೆಬ್ಬಾಗಿಲು ಕಲಬುರಗಿ, ಕಲ್ಯಾಣದ ಹೆಬ್ಬಾಗಿಲು ಕಲಬುರಗಿ. ಇದು ಕಲಬುರಗಿ ಕೇವಲ ಕಲಬುರಗಿ ಅಲ್ಲ, ಶರಣನ ಕೃಪೆಯಿಂದ ಕೈಲಾಸವಾಗಿರುವಂತ ಕಲಬುರಗಿ. ಇಂಥ ಶರಣನ ಪುಣ್ಯ ತಾಣದಲ್ಲಿ ಆ ಶರಣನ ಚರಿತ್ರೆಯನ್ನೇ ಹೇಳುವಂತ ಭಾಗ್ಯ ಏನು ಸಿಕ್ಕಿದೆಯಲ್ಲ, ಇದು ಸಾಮಾನ್ಯವಾಗಿರುವಂಥದ್ದಲ್ಲ. ಶರಣನ ತಾಣದಲ್ಲಿ ಶರಣನ ಗುಣಗಾನವನ್ನು ಮಾಡ್ತಾ ಅವರ ಅದ್ಭುತವಾಗಿರುವಂತ ಲೀಲಾಮೃತವನ್ನ, ಚರಿತ್ರೆಯನ್ನ, ಪುರಾಣವನ್ನ ಹೇಳುವಂತ, ಕೇಳುವಂತ, ಶ್ರವಣ ಮಾಡುವಂತ ಇದೊಂದೇನು ಸುಯೋಗ ಇದೆಯಲ್ಲ, ಇದು ನಿಜವಾಗಲೂ ಕೂಡ ಬದುಕಿನ ಬಹುದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೆ. ಕಾರಣ ಏನು ಅಂದ್ರೆ, ಯಾವ ಶರಣ ನೆಲೆ ನಿಂತ ತಾಣ ಇದೆಯಲ್ಲ, ಅದನ್ನ ನಮ್ಮ ಶರಣರು ಅವಿಮುಕ್ತ ಕ್ಷೇತ್ರ ಅಂತ ಕರೆದಿದ್ದಾರೆ. ಅದನ್ನ ಕೈಲಾಸ ಅಂತ ವರ್ಣನೆ ಮಾಡಿದ್ದಾರೆ. ಅದಕ್ಕಾಗಿಯೇ ಇವತ್ತು ನಾಲ್ಕು ಗಂಟೆಗೆ ನಾನು ಬಂದೆ ಬಹುದೂರದ ರಾಯಚೂರು ಜಿಲ್ಲೆಯಿಂದ. ಬಂದಾಗಲಿಂದ ಅನುಭವ ಮಂಟಪದ ಮೇಲ್ಭಾಗದ ಕೋಣೆಯಲ್ಲಿ ನನಗೆ ಇರಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಮೇಲೆ ಇರುವ ಆ ಮಹಡಿಯ ಮೇಲೆ ಕೂತ್ಕೊಂಡು ಶರಣನ ಈ ಪವಿತ್ರವಾಗಿರುವಂತ ಸ್ಥಾನದ ಕಡೆ ಮುಖ ಮಾಡಿ ಶರಣನ ಸ್ಮರಣೆಯನ್ನು ಮಾಡ್ತಾ ಎರಡು ಮೂರು ಗಂಟೆ ನಾನು ನೋಡ್ತಾನೇ ಕೂತೆ. ನನಗೆ ಆಗಿರುವಂತ ಆನಂದ ಯಾವುದು ಅಂದ್ರೆ, ಬಹುಶಃ ಶರಣನನ್ನ ನಂಬಿ ಬರುವಂತ ಭಕ್ತಾದಿಗಳು ನಿತ್ಯವೂ ಜಾತ್ರೆ ಅನ್ನುವಂಥ ರೀತಿಯಲ್ಲಿ, ನಿತ್ಯವೂ ಶ್ರಾವಣ ಅನ್ನುವಂಥ ರೀತಿಯಲ್ಲಿ, ನಿತ್ಯವೂ ಶಿವರಾತ್ರಿ ಅನ್ನುವಂಥ ರೀತಿಯಲ್ಲಿ, ನಿತ್ಯವೂ ಯುಗಾದಿ ಅನ್ನುವಂಥ ರೀತಿಯಲ್ಲಿ, ನಿತ್ಯವೂ ಇಲ್ಲಿ ಆನಂದವನ್ನ ಪಡುವಂತ ಭಕ್ತ ಸ್ತೋಮವನ್ನ ನೋಡಿ ಆ ಮಹಾಮಹಿಮ ಶರಣ ಅಂದೂ ಇದ್ದ, ಇಂದೂ ಇದ್ದಾನೆ. ಸೂರ್ಯ ಚಂದ್ರರು ಎಲ್ಲಿಯವರೆಗೆ ಈ ಜಗತ್ತನ್ನ ಬೆಳಗುತ್ತಾರೋ ಅಲ್ಲಿಯವರೆಗೆ ಶರಣನ ಸತ್ಕೀರ್ತಿ ನಾಡನ್ನು ಬೆಳಗುತ್ತದೆ, ಭಕ್ತರಿಗೆ ನಿಜವಾಗಿರುವಂತ ಆನಂದವನ್ನು ನೀಡುತ್ತದೆ. ಎಂತ ಶ್ರದ್ಧೆ, ಎಂತ ಭಾವ. ಆಧುನಿಕ ಜಗತ್ತಿನಲ್ಲಿ ಯಾರ್ಯಾರೋ ಏನೇನೋ ನಾವು ವಿಚಾರಗಳನ್ನು ಮಾಡ್ತೇವೆ. ವೈಚಾರಿಕವಾಗಿರುವಂತ ವಿವೇಚನೆಯಲ್ಲಿ ನಮ್ಮ ನಮ್ಮ ಆಲೋಚನೆಗಳನ್ನು ಪುಂಖಾನುಪುಂಖವಾಗಿ ಬಿಚ್ಚಿಡ್ತೇವೆ. ಒಂದು ಕ್ಷಣ ಶರಣರ ಪವಿತ್ರವಾಗಿರುವಂತಹ ಸ್ಥಾನಗಳಿಗೆ ಬಂದಾಗ ನಾವೆಲ್ಲ ಮಂತ್ರಮುಗ್ಧರಾಗ್ತೇವೆ, ಭಾವುಕರಾಗ್ತೇವೆ. ಕಾರಣ, ಏನೆಲ್ಲ ಜಗತ್ತಿನೊಳಗ ಹೆಚ್ಚಾಗಿದ್ದರೂ ಕೂಡ ನಮ್ಮ ನಾಡಿನೊಳಗ ಭಕ್ತಿಗೆ ಇನ್ನೂ ಬರಗಾಲ ಬಂದಿಲ್ಲ ಅನ್ನಲಿಕ್ಕೆ ಇದು ನಿತ್ಯ ಸಾಕ್ಷಿ, ನಿತ್ಯ ಸಾಕ್ಷಿ. ಅಂತಹ ಶರಣನ ಸ್ಥಾನದಲ್ಲಿ ಶ್ರಾವಣ ಮಾಸದ ಶುಭಾರಂಭ. ನಮ್ಮ ಪುರಾಣ ಪ್ರವಚನದ ಈ ವೇದಿಕೆ ಮುಗಿದ ತಕ್ಷಣವೇ ಶರಣಬಸಪ್ಪ ಅಪ್ಪ ಅವರ ಸತ್ಯ ಸಂಕಲ್ಪದ ಸಾಕಾರ ಏನು ಅಂದ್ರೆ, ಅವರು ನಿರಂತರವಾಗಿ ಪ್ರತಿ ವರ್ಷ ಇಲ್ಲಿ ಶಿವಾನುಭವದ ಚಿಂತನವನ್ನು ನಡೆಸ್ತಾ ಬಂದಿದ್ದಾರೆ. ಇಲ್ಲಿ ವಿಶೇಷವಾಗಿರುವಂತಹ ಉಪನ್ಯಾಸಕರು ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳುವವರಿದ್ದಾರೆ. ಹಾಗಾಗಿ ಇವತ್ತು ಪ್ರಾರಂಭದ ದಿನ ಆಗಿರುವುದರಿಂದ ಹೆಚ್ಚಿನ ವಿಚಾರಗಳನ್ನ ನಾನು ಬಳಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ನಾಳೆಯಿಂದ.
ಜಯ ಗುರು ಬಸವೇಶ ಹರ ಹರ ಮಹಾದೇವ. ಶರಣ ಬಸವೇಶ್ವರ ಮಹಾರಾಜ್ ಕಿ.